ಈ ಕೆಳಗಿನ ರಾಸಾಯನಿಕ ಸಮೀಕರಣ ಯಾವ ರಾಸಾಯನಿಕ ಕ್ರಿಯೆಗೆ ಉದಾಹರಣೆಯಾಗಿದೆ ಸ್ನೇಹಿತರೆ? ಮೊದಲನೇದು ಏನಪ್ಪ, M N O H twice plus two H C L ಅಂದರೆ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಪ್ಲಸ್ ಹೈಡ್ರೋಕ್ಲೋರಿಕ್ ಆಮ್ಲ ಎರಡೂ ಕೂಡ ವರ್ತಿಸಿ ನಮಗೆ which is M N C L two ಅಂದರೆ ಮೆಗ್ನೀಷಿಯಂ ಕ್ಲೋರೈಡ್ ಮತ್ತು ನೀರನ್ನು ಕೊಡುತ್ತದೆ ಮತ್ತು ಟು ಎಚ್ ಟು ಅಂತಂದ್ರೆ ನೀರು ಸ್ನೇಹಿತರೆ. ಇದು ಸ್ನೇಹಿತರೆ ಯಾವುದಕ್ಕೆ ಉದಾಹರಣೆ ಅಂತಂದರೆ ಎ ಆಪ್ಷನ್ ಎ ತಟಸ್ಥೀಕರಣ ಕ್ರಿಯೆ, ಆಪ್ಷನ್ ಬಿ ಸಂಯೋಗ ಕ್ರಿಯೆ, ಆಪ್ಷನ್ ಸಿ ಪ್ರಕ್ಷೇಪಣ ಕ್ರಿಯೆ, ಆಪ್ಷನ್ ಡಿ ವಿಘಟನೆ ಕ್ರಿಯೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ತಟಸ್ಥೀಕರಣ ಕ್ರಿಯೆ. ಯಾಕಪ್ಪ ಅಂತಂದರೆ ಇದು M N O H twice ಅಂದರೆ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್, ಇದು ಪ್ರತ್ಯಾಮ್ಲ, plus two H C L ಅಂತಾರೆ, ಎಚ್ ಸಿ ಎಲ್ ಅಂತಂದರೆ ಹೈಡ್ರೋಕ್ಲೋರಿಕ್ ಆಮ್ಲ, ಇದು ಆಮ್ಲ. ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡೂ ಕೂಡ ಸೇರಿ ಸ್ನೇಹಿತರೆ ಲವಣ ಉಂಟಾಗುತ್ತೆ ಮತ್ತು ನೀರನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ಈ ಒಂದು ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಅಂತ ಕರಿತೀವಿ. ಆಮ್ಲ ಮತ್ತು ಪ್ರತ್ಯಾಮ್ಲ ಪರಸ್ಪರ ಪ್ರತಿಕ್ರಿಯೆ ನಡೆಸಿ ಲವಣ ಮತ್ತು ನೀರನ್ನು ಉಂಟು ಮಾಡುತ್ತದೆ. ಈ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಎಂದು ಕರೆಯುತ್ತೇವೆ ಸ್ನೇಹಿತರೆ. ಅದೇ ರೀತಿ ಎರಡನೇ ಪ್ರಶ್ನೆ, ಒಂದು ವಾಹಕದ ರೋಧವು ಯಾವುದಕ್ಕೆ ಅನುಪಾತದಲ್ಲಿರುತ್ತದೆ? ಇದು ಸ್ನೇಹಿತರೆ ಆಪ್ಷನ್ ಎ ವಾಹಕದ ಎರಡು ಅಂತ್ಯ ಬಿಂದುಗಳ ನಡುವಿನ ವಿಭವಾಂತರ, ಆಪ್ಷನ್ ಬಿ ವಾಹಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ, ಆಪ್ಷನ್ ಸಿ ವಾಹಕದ ಅಡ್ಡಕೊಯ್ತ ಅಂದರೆ ಏರಿಯಾ, ಆಪ್ಷನ್ ಡಿ ವಾಹಕದ ಉದ್ದ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ವಾಹಕದ ಉದ್ದ ಅವಲಂಬಿಸಿರುತ್ತದೆ, ಅನು ನೇರ ಅನುಪಾತದಲ್ಲಿರ ನೇರ ಅನುಪಾತದಲ್ಲಿರ್ತದೆ. ಹೆಂಗಪ್ಪ ಅಂದರೆ ಸ್ನೇಹಿತರೆ, ಇದಕ್ಕೆ ಒಂದು ಸೂತ್ರ ಐತೆ, resistance is equal to rho into L by A. ಇದು ರೋ ಅಂತಂದರೆ ಆರ್ ಅಂತಂದರೆ ಆರ್ ಅಂತಂದರೆ ರೆಸಿಸ್ಟೆನ್ಸ್, ರೋ ಅಂತಂದರೆ ರೋಧಶೀಲತೆ, ಆರ್ ಅಂತಂದರೆ ರೋಧ, ಇದು ರೋ ಅಂತಂದರೆ ರೋಧಶೀಲತೆ. ಇದಕ್ಕೆ ನೇರ ಅನುಪಾತದಲ್ಲಿ ಇರ್ತಕ್ಕಂಥದ್ದು ಲೆಂತ್, ಎಲ್ ಅಂತಂದರೆ ಲೆಂತ್ ಉದ್ದ, ಡಿವೈಡೆಡ್ ಬೈ ಎ ವಿಲೋಮಾನುಪಾತದಲ್ಲಿ ಎ ಅಂತಂದರೆ ಏರಿಯಾ ಅಂದರೆ ಅಡ್ಡ ಕೊಯ್ತ. ಹಾಗಾಗಿ ಸ್ನೇಹಿತರೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ವಾಹಕದ ಉದ್ದ ನೇರ ಅನುಪಾತದಲ್ಲಿರುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಎಲ್ಲವೂ ಪ್ರಶ್ನೆಗಳು ಕೂಡ ಆರ್ ಆರ್ ಬಿ ಗ್ರೂಪ್ ಡಿನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಸ್ನೇಹಿತರೆ. ನೀವು ಆರ್ ಆರ್ ಬಿ ಗ್ರೂಪ್ ಡಿಗೆ ಪ್ರಿಪೇರ್ ಆಗ್ತಿದ್ದರೆ ಎನ್ ಸಿ ಆರ್ ಟಿ ಎಂಟರಿಂದ ಹತ್ತನೇ ತರಗತಿಯ ವಿಜ್ಞಾನ ಪುಸ್ತಕಗಳನ್ನು ತುಂಬ ಚೆನ್ನಾಗಿ ಸ್ಟಡಿ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.